ಪಾರ್ಲರ್ಗೆ ಹೋಗೋದೇ ವೇಸ್ಟ್ ಅಂತೇಳಿ ಹೇಳ್ತೀರಾ. ಈ ಒಂದು ಫೇರ್ ಆ್ಯಂಡ್ ಲವ್ಲಿ ರೆಮಿಡಿನ ನೀವು ಮಾಡಿ ನೋಡಿದ್ಮೇಲೆ ಇದು ಸೂಪರ್ ಬೆಸ್ಟ್ ರೆಮಿಡಿ ಆಗಿದೆ ಅಂಥೇಳಿ ನೀವೇ ಹೇಳ್ತೀರಾ. ಒಮ್ಮೆ ಇದನ್ನು ಹಚ್ಚಿ ನಂತರ ನಿಮ್ಮ ಮುಖ ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ, ಹೊಳೆಯುತ್ತೆ, ಚರ್ಮ ಪಳಪಳ ಅಂಥೇಳಿ ಹೊಳಿಲಿಕ್ಕೆ ಶುರುವಾಗುತ್ತೆ, ಸಾಫ್ಟ್ ಆಗುತ್ತೆ, ಕನ್ನಡಿ ರೀತಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಅಷ್ಟು ಒಂದು ಗ್ಲೋ ಅನ್ನುವಂಥದ್ದು ನಿಮ್ಮ ಮುಖದಲ್ಲಿ ಬರಲಿಕ್ಕೆ ಇವತ್ತಿನ ಈ ಒಂದು ಫೇರ್ ಆ್ಯಂಡ್ ಲವ್ಲಿ ರೆಮಿಡಿ ಅನ್ನುವಂಥದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಬರೀ 10 ರೂಪಾಯಿ ಖರ್ಚು ಮಾಡಿ ತರುವಂಥ ಈ ಒಂದು ಫೇರ್ ಆ್ಯಂಡ್ ಲವ್ಲಿ ರೆಮಿಡಿನ ನೀವು ಒಮ್ಮೆ ಮಾಡ್ತು ಅಂತ ಆಯಿತು ಅಂದರೆ ನಿಮ್ಮ ಮುಖದಲ್ಲಿ ಇನ್ಸ್ಟೆಂಟ್ ಗ್ಲೋ ಬರುತ್ತೆ, ಹೊಳಪು ಬರುತ್ತೆ, ಇರುವಂಥ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ, ಜೊತೆಗೆ ಓಪನ್ ಪೋರ್ಸ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪು ಅನ್ನುವಂಥದ್ದು ಬರ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಮಾಡಿದ್ರೆ ನೀವು ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆಯೇ ಬೀಳೋದಿಲ್ಲ. ಇನ್ನು ಮನೆಯಲ್ಲಿ ಯಾವುದೇ ಒಂದು ಪೂಜೆ ಇದೆ, ಫಂಕ್ಷನ್ ಇದೆ, ಪಾರ್ಟಿಗೆ ಹೋಗಬೇಕು ಅಥವಾ ಯಾವುದೇ ಒಂದು ಹಬ್ಬ ಇದೆ, ಹರಿದಿನ ಇದೆ ಅನ್ನುವಂಥ ಸಮಯದಲ್ಲಿ ಖಂಡಿತವಾಗ್ಲೂ ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಈ ಒಂದು ರೆಮಿಡಿನ ನೀವು ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿದ್ರೆ ಸಾಕು, ನಿಮ್ಮ ಮುಖದಲ್ಲಿ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ, ಒಳ್ಳೆ ಗ್ಲೋ ಬರುತ್ತೆ, ಸಾಫ್ಟ್ ಆಗುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ವಿಪರೀತವಾಗಿ ಮೊಡವೆ ಕಲೆಗಳಿರುತ್ತೆ, ಮೊಡವೆಗಳು ಹೆಚ್ಚಾಗ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ, ಬಂಗಿನ ಸಮಸ್ಯೆ ಕಡಿಮೆ ಆಗುತ್ತೆ, ಮುಖ ತುಂಬ ವಿಪರೀತವಾಗಿ ಡ್ರೈ ಆಗ್ತಾ ಇರುತ್ತೆ, ಚರ್ಮ ಕೀಳ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಈ ಒಂದು ರೆಮಿಡಿ ತುಂಬಾ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಇದು ಇನ್ಸ್ಟೆಂಟಾಗಿ ಗ್ಲೋ ನೀಡುತ್ತೆ, ಹೊಳಪು ನೀಡುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀನಿ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೋಡಿ, ಮೊದಲನೇದಾಗಿ ನಮಗೆ ಈ ರೀತಿ ಒಂದು 10 rupees Fair and Lovely pack ಬೇಕಾಗುತ್ತೆ, ಅಥವಾ ದೊಡ್ಡದಿದೆ ಅಂದರೆ ದೊಡ್ಡ ತೊಗೊಳ್ಳಿ. ನಾನಿಲ್ಲಿ ಒಂದು ಕ್ಲೀನಾಗಿರುವಂಥ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು, ಅದಕ್ಕಿಂತ ಜಾಸ್ತಿ ನಮಗೇನು ಬೇಕಾಗೋದಿಲ್ಲ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಫೇರ್ ಆ್ಯಂಡ್ ಲವ್ಲಿ ಏನಿರುತ್ತೆ ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ತುಂಬ ಒಳ್ಳೆ ಗ್ಲೋ ಕೊಡುತ್ತೆ, ಒಳ್ಳೆ ಶೈನಿಂಗ್ ಕೊಡುತ್ತೆ, ಹೊಳಪು ಬರ್ತಾ ಹೋಗುತ್ತೆ, ನಮ್ಮ ಸ್ಕಿನ್ ಅನ್ನುವಂಥದ್ದು ಸಾಫ್ಟ್ ಆಗುತ್ತೆ. ಮುಖ್ಯವಾಗಿ ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪು ಅನ್ನುವಂಥದ್ದು ನಮ್ಮ ಮುಖಕ್ಕೆ ಬರಲಿಕ್ಕೆ ಇವತ್ತಿನ ಈ ಒಂದು ಫೇಸ್ ಪ್ಯಾಕ್ ಅನ್ನುವಂಥದ್ದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಈ ಒಂದು ಕ್ರೀಮನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದಾದ ಮೇಲೆ ನಾನಿಲ್ಲಿ ಹಸಿ ಹಾಲನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹಸಿ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಾಧ್ಯ ಆದಷ್ಟು ಹಸಿ ಹಾಲನ್ನೇ ತೊಗೊಳ್ಳಿ. ಇದು ಒಂದೊಳ್ಳೆ ಕ್ಲೆನ್ಸಿಂಗ್ ಆಗು ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ಓಪನ್ ಪೋರ್ಸ್ ಇರುತ್ತಲ್ಲ, ಅದನ್ನು ಕಡಿಮೆ ಮಾಡಲಿಕ್ಕೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಲಿಕ್ಕೆ, ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಯಾರಿಗೆ ಡ್ರೈ ಸ್ಕಿನ್ ಇರುತ್ತೆ ಅದನ್ನು ಕಡಿಮೆ ಮಾಡಿ ಆ ಒಂದು ಚರ್ಮದಲ್ಲಿ ಒಂದೊಳ್ಳೆ ಹೊಳಪನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಹಸಿ ಹಾಲು ಅಂತಲೇ ಹೇಳ್ಬೋದು. ಆ ಹಸಿ ಹಾಲು ಮತ್ತು ನಾವು ತೊಗೊಂಡಿರೋಂಥ ಒಂದು ಫೇರ್ ಆ್ಯಂಡ್ ಲವ್ಲಿ ಕ್ರೀಮ್ ಏನಿದೆ ಎರಡನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದೊಂದು ಒಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದಾಗಿದೆ. ಇನ್ನು ಇದರಲ್ಲಿ ನಾನು ತುಂಬ ಜಾಸ್ತಿ ಹಾಕ್ತಾ ಇಲ್ಲ, ಒಂದೇ ಒಂದು ಚಿಟಿಕೆ ಆಗುವಷ್ಟು ಕಸ್ತೂರಿ ಹಳದಿನ ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಹಳದಿನೇ ಮುಖಕ್ಕೆ ತುಂಬ ಒಳ್ಳೆಯದು. ಅಡುಗೆ ಅರಿಶಿಣನ ತೊಗೊಳ್ಬೇಡಿ, ಇಲ್ಲ ಅಂತಂದರೆ ಆ ಅರಿಶಿಣದ ಕೊಂಬು ಬರುತ್ತಲ್ಲ, ಅದನ್ನು ಪೌಡರ್ ಮಾಡಿ ಒಮ್ಮೆ ಇಟ್ಕೊಂಡ್ಬಿಟ್ರೆ ಸಾಕಷ್ಟು ದಿನ ಬರುತ್ತೆ. ಅದನ್ನಾದರೂ ತೊಗೊಳ್ಳಿ, ಇಲ್ಲ ಮಾರ್ಕೆಟಲ್ಲಿ ನಿಮ್ಗೆ ಸಿಗತ್ತೆ ಕಸ್ತೂರಿ ಹಳದಿ ಅಂತೇಳಿ, ಅಂದರೆ ಮುಖಕ್ಕೆ ಹಚ್ಚುವಂಥ ಹಳದಿನೇ ಅದು. ಅದನ್ನು ಹಾಕ್ಕೊಳ್ಬೇಕು, ಒಂದೇ ಒಂದು ಚಿಟಿಕೆ ಆಗೋಷ್ಟು, ಅದಕ್ಕಿಂತ ಜಾಸ್ತಿ ಬೇಡ. ಅದು ಮತ್ತು ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಒಮ್ಮೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಇದರಲ್ಲಿ ನಾನು ನೋಡಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ, ಜೊತೆಗೆ ಆ ಒಂದು ಡೆಡ್ ಸ್ಕಿನ್ನು, ಡ್ರೈ ಸ್ಕಿನ್ ಏನು ಹೆಚ್ಚಾಗಿ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಓಪನ್ ಪೋರ್ಸ್ ಇರುತ್ತಲ್ಲ, ಅದನ್ನೆಲ್ಲ ಕೂಡ ಆಗದಂತೆ ತಡೆಗಟ್ಟಲಿಕ್ಕೆ, ಚರ್ಮ ಬೇಗ ಸುಕ್ಕಾಗ್ತಾ ಇರತ್ತೆ, ಏಜಿಂಗ್ನ ಸಮಸ್ಯೆ ಆಗ್ತಾ ಇರತ್ತೆ, ನೆರಿಗೆಗಳು ಬೀಳ್ತಾ ಇರತ್ತೆ, ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಚೆನ್ನಾಗಿ ಇದೊಂದು ಒಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದಿಷ್ಟು ಪದಾರ್ಥಗಳನ್ನು ಹಾಕ್ಬಿಟ್ಟು. ಆ ನಂತರ ಇದನ್ನು ನೀವು ನಿಮ್ಮ ಫೇಸು, ನೆಕ್ಕು, ಕತ್ತಿಗೆ, ಕೈ, ಕಾಲಿಗೆ ಎಲ್ಲದಕ್ಕೂ ನೀಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಮೊದಲೇ ಹೇಳಿದಾಗೆ ನಾನಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ದೀನಿ. ನೀವು ಜಾಸ್ತಿ ಮುಖ, ಕತ್ತು, ಕೈ, ಕಾಲಿಗೆಲ್ಲ ಹಚ್ಕೊಳ್ತೀವಿ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಈ ಒಂದು ಕ್ರೀಮ್ ಏನಿರುತ್ತೆ ಅದನ್ನು ರೆಡಿ ಮಾಡಿಕೊಂಡು ಈ ರೀತಿಯಾಗಿ ಚೆನ್ನಾಗಿ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಹಚ್ಚಿಬಿಟ್ಟು ಇದನ್ನು ನಾವು ನಿಧಾನವಾಗಿ ಮಸಾಜನ್ನು ಮಾಡ್ಕೊಳ್ಬೇಕು. ಒಂದು 5-6 ನಿಮಿಷಗಳವರೆಗೆ ಈ ರೀತಿ ನಿಧಾನವಾಗಿ ಇದನ್ನು ಮಸಾಜನ್ನು ಮಾಡ್ಕೊಳ್ಬೇಕು. ನಾವೇನು ಕೊಬ್ಬರಿ ಎಣ್ಣೆ ಹಾಕಿದ್ದೀವಿ, ಹಸಿ ಹಾಲು ಹಾಕಿದ್ದೀವಿ, ಅರಿಶಿನ, ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಒಂದೊಳ್ಳೆ ಕ್ರೀಮ್ ರೀತಿ ರೆಡಿಯಾಗಿರುತ್ತಲ್ಲ, ಅದನ್ನು ಅಪ್ಲೈ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ಒಂದು ಒಳ್ಳೆ ಮಸಾಜನ್ನು ಮಾಡ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ಡ್ರೈ ಸ್ಕಿನ್ನು, ಡೆಡ್ ಸ್ಕಿನ್ನು, ಕೆಲವೊಬ್ಬರಿಗೆ ತುಂಬ ಟ್ಯಾನ್ ಆಗಿರುತ್ತೆ, ಟ್ಯಾನ್ ಕೂಡ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಜೊತೆಗೆ ಸನ್ ಬರ್ನ್ ಏನಾದರೂ ಆಗ್ತಾಯಿತ್ತು, ತುಂಬ ಒಂಥರ ಪಿಗ್ಮೆಂಟೇಷನ್ ಥರ ಆಗಿರುತ್ತೆ ಕೆಲವೊಬ್ಬರಿಗೆ ಮುಖದಲ್ಲಿ, ಮೊಡವೆ ಕಲೆಗಳಿರುತ್ತೆ, ಅದನ್ನೆಲ್ಲ ಕೂಡ ರಿಮೂವ್ ಮಾಡಲಿಕ್ಕೂ ಕೂಡ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಹಾಗಂತೇಳಿ ಒಮ್ಮೆ ಹಚ್ಚಿ ಈ ರೀತಿ ಮಾಡಿದ ತಕ್ಷಣ ಎಲ್ಲನೂ ಹೋಗೋದಿಲ್ಲ. ನಾವು ಇದನ್ನು ಮಾಡ್ತಾ ಮಾಡ್ತಾ ಕ್ರಮೇಣವಾಗಿ ಖಂಡಿತವಾಗ್ಲೂ ಪಿಗ್ಮೆಂಟೇಷನ್ಗೂ ಕೂಡ ಇದು ಒಂದು ಒಳ್ಳೆಯ ರೆಮಿಡಿಯಾಗಿ ಕೆಲಸ ಮಾಡುತ್ತೆ. ಹಚ್ಚಿ ಇದನ್ನು ಈ ರೀತಿ ಮಸಾಜ್ ಮಾಡಿ ಇದು ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಒಂದು 4-5 ನಿಮಿಷ ಇದನ್ನು ಡ್ರೈ ಆಗಲಿಕ್ಕೆ ಬಿಡಬೇಕು. ಆನಂತರ ಉಗುರು ಬೆಚ್ಚಗಿರೋ ನೀರು ಅಥವಾ ತಣ್ಣೀರಲ್ಲಿ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಚರ್ಮದಲ್ಲಿ ಯಾವುದೇ ರೀತಿಯ ಒಂದು ತೊಂದರೆಗಳಿದ್ದರೂ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಟಿಶ್ಯೂ ಪೇಪರು ಅಥವಾ ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ಒರೆಸ್ಕೊಳ್ಳಿ, ಅಥವಾ ನಾನು ಹೇಳ್ದಾಗೆ ಉಗುರು ಬೆಚ್ಚಗಿರುವಂಥ ನೀರು ಅಥವಾ ತಣ್ಣೀರಲ್ಲಿ ನೀಟಾಗಿ ಇದನ್ನು ವಾಶ್ ಮಾಡ್ಕೊಂಬಿಟ್ರೆ ಮುಖದಲ್ಲಿ ಇರುವಂಥ ಡೆಡ್ ಸ್ಕಿನ್ನು ಅಥವಾ ಸನ್ ಟ್ಯಾನು, ಸನ್ ಬರ್ನ್ ಏನಾಗಿರುತ್ತೆ ಅದು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಓಪನ್ ಪೋರ್ಸನ್ನು ಕಡಿಮೆ ಮಾಡುತ್ತೆ, ಪಿಗ್ಮೆಂಟೇಷನನ್ನು ಕಡಿಮೆ ಮಾಡುತ್ತೆ, ಮುಖ್ಯವಾಗಿ ಇನ್ಸ್ಟೆಂಟಾಗಿ ಹೊಳಪನ್ನು ಇದು ನೀಡುತ್ತೆ. ನಾವು ಏನು ಪಾರ್ಲರ್ಗೆ ಹೋಗಿ ನಾವು ಕ್ಲೀನ್ ಮಾಡಿಸ್ಕೊಳ್ತೀವಲ್ಲ, ಅದಕ್ಕಿಂತನೂ ಒಳ್ಳೆ ಒಂದು ಬ್ರೈಟ್ನಿಂಗನ್ನು, ಒಂದು ಒಳ್ಳೆ ಹೊಳಪನ್ನು ಇದು ತಕ್ಷಣದಲ್ಲೇ ಮನೆಯಲ್ಲೇ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ನೀವೇ ನೋಡ್ತಾ ಇರ್ಬೋದು ಇಲ್ಲಿ ವ್ಯತ್ಯಾಸ ಯಾವ ರೀತಿಯಾಗಿ ಬಂದಿದೆ ಅಂಥೇಳಿ. ಒಂದು 10 ರೂಪಾಯಿನಲ್ಲೇ ಮಾಡ್ಕೊಳ್ಳುವಂಥ ಈ ಒಂದು ಪುಟ್ಟ ರೆಮಿಡಿನ ನೀವು ಕೂಡ ಟ್ರೈ ಮಾಡಿ ನೋಡಿ. ಆ ರಿಸಲ್ಟ್ ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.